ನಮಸ್ತೆ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯಲ್ಲಿ ನಾವು 9 ದೇವಿಯರನ್ನು ಪೂಜೆ ಮಾಡ್ತೀವಿ. ಅದು ಯಾವ ಯಾವ ದೇವಿಯರನ್ನು ಪೂಜೆ ಮಾಡ್ತೀವಿ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಸೋಮವಾರ ಶೈಲಪುತ್ರಿಯನ್ನು ಪೂಜೆ ಮಾಡ್ತೀವಿ. ಶೈಲಪುತ್ರಿಯ ಬಣ್ಣ ಬಿಳಿಯ ಬಣ್ಣ. ಮಂಗಳವಾರ ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿಯ ಬಣ್ಣ ಕೆಂಪು. ಬುಧವಾರ ಚಂದ್ರಘಂಟ ಹಳದಿ, ಕೂಷ್ಮಾಂಡ ಹಸಿರು, ಸ್ಕಂದಮಾತ ಬೂದು ಬಣ್ಣ, ಕಾತ್ಯಾಯಿನಿ ಕೇಸರಿ, ಕಾಳರಾತ್ರಿ ನವಿಲು ಹಸಿರು, ಮಹಾಗೌರಿ ಗುಲಾಬಿ, ಸಿದ್ಧಿದಾತ್ರಿ ನೇರಳೆ ಬಣ್ಣದಿಂದ ನಾವು ಪೂಜೆ ಮಾಡ್ತೀವಿ. 9 ದಿನಗಳ ಕಾಲ ನಾವು ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಈ ವಸ್ತ್ರಗಳನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೆ ದೇವಿಯ ಕೃಪೆ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿದಿನ ಒಂದೊಂದು ದೇವತೆಗಳಿಗೆ ಒಂದೊಂದು ನೈವೇದ್ಯ ಇರುತ್ತೆ. ಅದು ಯಾವುದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಬರ್ತೀನಿ. ಅದೇ ಥರ ರಂಗೋಲಿ ಕೂಡ ಇದೆ, ಅದು ಕೂಡ ನಾನು ತಿಳಿಸ್ತಾ ಬರ್ತೀನಿ. ನಿಮಗೇನಾದರೂ ಇದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನೀವು ನವರಾತ್ರಿಯ ದಿನದಿಂದ ಲಲಿತಾ ಸಹಸ್ರನಾಮವನ್ನು ಓದೋದನ್ನ ಮರಿಬೇಡಿ. ಅದರಿಂದ ನಮಗೆ ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಅಟ್ಲೀಸ್ಟ್ ಆಗಲಿಲ್ಲ ಅಂದರೂ ಅದರ ಆಡಿಯೋ ಹಾಕ್ಕೊಂಡು ಕೇಳಿ.